Pakistan ಪ್ರಧಾನಿ ಈ ಸೀಸ್ ಫೈರ್ ಅನೌನ್ಸ್ ಆದ ನಂತರ ಪ್ರೆಸ್ ಮೀಟ್ ಮಾಡಿ ಒಂದು ಮಾತು ಹೇಳ್ತಾರೆ ಸರ್, ಪಾಕಿಸ್ತಾನಕ್ಕೆ ಅಪ್ಪರ್ ಹ್ಯಾಂಡ್ ಆಗಿದೆ, ನಾವು ಭಾರತದ ವಾಯುನೆಲೆಗಳನ್ನ ಧ್ವಂಸ ಮಾಡಿದ್ದೀವಿ, ಶಸ್ತ್ರಾಸ್ತ್ರಗಳನ್ನ ಧ್ವಂಸ ಮಾಡಿದ್ದೀವಿ, ಸೊ ರಫೇಲ್ ಯುದ್ಧ ವಿಮಾನವನ್ನ ಹೊಡೆದುರುಳಿಸಿದೀವಿ. ಇದನ್ನ ಅಲ್ಲಿನ ಜನಕ್ಕೆ ಹೇಳ್ತಾರೆ, ಮೆಸೇಜ್ ಕೊಡ್ತಾರೆ. ಎಷ್ಟು ಸುಳ್ಳು ಹೇಳಕ್ ಸಾಧ್ಯ ಇವರು, ಎಷ್ಟೆಲ್ಲ ಸುಳ್ಳು ಹೇಳ್ತಾರೆ ಅಂತ ಪ್ರೂಫ್ ಮಾತ್ರ ಕೊಡಲ್ಲ.
ಅದು ನೀವು ಹೇಳಿದ ಹಾಗೆ ಅದೆಲ್ಲ ಫೇಕ್ ನ್ಯೂಸ್. ಅದನ್ನೆಲ್ಲ ಪಾಕಿಸ್ತಾನದವರು ತಮ್ಮ ಜನತೆಗೆ ತಮ್ಮ ಬಲಶಾಲಿ, ನಾವು ಬಲಶಾಲಿ ಅಂತ ತೋರಿಸ್ಕೊಳ್ಳಿಕ್ಕೆ ಈ ಮಾತು ಹೇಳ್ತಾರೆ ಅವರು. ಅದನ್ನೆಲ್ಲ ನಾವು ಸೀರಿಯಸ್ ಆಗಿ ತೊಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ತೊಗೊಂಡ್ರೆ ಕೂಡ ಉಪಯೋಗ ಇಲ್ಲ. This is all fake propaganda news. ಇದನ್ನು ನಾವೇನು ಹೈಲೈಟ್ ಮಾಡೋದು, ಇದು ಏನು ನಮಗೇನು ಇದರಿಂದ ಆಧಾರ ಸಿಗೋದಿಲ್ಲ.
ಎಸ್, ಓಕೆ.
ಇದು we have to go by actually.
Khushwant ಅವ್ರು ಏನು ಹೇಳ್ತೀರಿ ಇದ್ರ ಬಗ್ಗೆ? Sir ಬರ್ತೀನಿ ಸರ್, ರವಿ ಸರ್, ಖುಷ್ವಂತ್ ಅವ್ರ ರಿಯಾಕ್ಷನ್ ತಗೊಂಡ್ಬಿಡ್ತೀನಿ.
ನೀವು ಹೇಳೋದು ಒಂದು ಮುಖ್ಯ.
ನೋಡಿ, ಅದೇ ಈ ಪಾಕಿಸ್ತಾನ್ ನೆರೇಟಿವ್ ಇದೆಯಲ್ಲ, ಈ ಭಾರತ ದೇಶವಾಗಿ ಭಾರತ ದೇಶಕ್ಕೆ ಒಂದು ಉತ್ತಮ ಸೇನೆ ಇದೆ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಪಾಕಿಸ್ತಾನ ಕಂಡೀಷನ್ ಹೇಗಂದ್ರೆ ಪಾಕಿಸ್ತಾನದ ಸೇನೆಗೆ ಒಂದು ದೇಶ ಇದೆ ಅನ್ನೋ ತರ ಆಗಿದೆ.
ಹ್ಮ್
Their army has become totally unpopular with their own countrymen. ಯಾವ ಹಂತಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಜನರು ಅವ್ರ ಆರ್ಮಿ ಬಗ್ಗೆ ರೋಸಿ ಹೋಗಿದ್ರು.
ಹ್ಮ್
Pakistan army is kind of mafia which runs real estate, which runs corporate farming, which loots its own people. ಹಾಗಾಗಿ ಈ ಭಾರತದ ಜೊತೆ ಈ ತರ ಮಿಲಿಟರಿ ಕಾನ್ಫ್ಲಿಕ್ಟ್ ಗಳನ್ನ ಕೆಣಕಿದಾಗ ಅವ್ರಿಗೊಂಥರ ರಿಲೀಫ್ ಸಿಕ್ಕುತ್ತೆ. So that the countrymen, Pakistan, the normal civil population of Pakistan will stand behind this army ಅಂತ ಹೇಳಿ. ಇವಾಗ ಅವ್ರು 71ರ ಯುದ್ಧದಲ್ಲಿ ಅವ್ರಿಗಾದ ಮುಖ ಭಂಗವನ್ನು ಅವ್ರ ಯೂತ್ ಕೂಡ ಒಪ್ಕೊಳ್ಳೋಕೆ ರೆಡಿ ಇಲ್ಲ.
ಹ್ಮ್
1965 ಅಲ್ಲಿ ಏನು ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಸೀಸ್ ಫೈರ್ ಆಗಿ ಸಂಧಿ ಆಯಿತು, ಅದನ್ನ ಪಾಕಿಸ್ತಾನ ಇವತ್ತು ಕೂಡ they have won and war ಅಂತ ಪ್ರೊಪಗಂಡ ಮಾಡುತ್ತೆ. ಆ ಸೇನೆ ಪ್ರೊಪಗಾಂಡ ಮಾಡ್ಕೊಂಡು ಪ್ರೊಪಗಾಂಡ ಮಾಡ್ಕೊಂಡು ಅವರದೇ ದೇಶದ ನಾಗರಿಕರ ಲೈಫ್ ಅನ್ನ ಏನು ದುರ್ಬಲ ಮಾಡಿ ಈ ಹಂತಕ್ಕೆ ಆ ದೇಶವನ್ನ ತಗೊಬಂದಿದೆ.
ಹ್ಮ್
ಆ ದೇಶ ಇಷ್ಟು ದುರ್ಬಲವಾಗಿರೋ ಕಾರಣಕ್ಕೆ, ಆ ಆರ್ಮಿ ಇಷ್ಟು ಅನ್ಪ್ರೊಫೆಷನಲ್ ಆಗಿರೋ ಕಾರಣಕ್ಕೆ I was seeing a window of opportunity. Window of opportunity ಏನು ಅಂತ ಹೇಳಿದ್ರೆ, if the conflict has continued, there was a very good chance that Pakistan ಒಳಗಡೆನೆ ಆಂತರಿಕ ಕಲಹಗಳು ಉಂಟಾಗುವ ಸಾಧ್ಯತೆಗಳಿತ್ತು. ಆ ತರ ಆಗಿದ್ರೆ ನೋಡಿ, ನನ್ ಶಾಂತಿ ಶಾಂತಿ ಎಲ್ಲರಿಗೂ ಬೇಕು, ಸೈನಿಕರಿಗಿಂತ ಜಾಸ್ತಿ ಶಾಂತಿ ಯಾರಿಗೂ ಬೇಡ. Let me tell you this much, even army loves peace. Army is there to protect the interest of India, where our country's economy can be good, the civil population can live a peaceful, prosperous life. ಆದ್ರೆ ಪಾಕಿಸ್ತಾನದಂತ ನೇಬರ್ ದೇಶ ನಮ್ಮ ದೇಶದ ಪಕ್ಕದಲ್ಲಿ ಇರೋದು will be a threat forever. ಇನ್ನು 2 ವರ್ಷ ಕಳೀಲಿ, 3 ವರ್ಷ ಕಳೀಲಿ, they will do something like they will do something, they will intrude, they will Kill our civilian population. ಮತ್ತೆ
1947 ಇಂದಲೂ ಕೂಡ ಅದು ಮಾಡ್ತಾನೆ ಇದೆ. ಅದು ನಿಲ್ಲಿಸುವಂತಹ ಯಾವುದೇ ಲಕ್ಷಣ ಕಾಣಿಸ್ತಾ ಇಲ್ಲ, ಎಷ್ಟೇ ಪೆಟ್ಟು ಕೊಟ್ಟರು ಕೂಡ. ಈಗ ಒಂದು ಸರಿಯಾದ ಟೈಮ್ ಇತ್ತೇನೋ ಪಾಕಿಸ್ತಾನಕ್ಕೆ ಸರಿಯಾಗಿ ಪಾಠ ಕಲಿಸೋದಕ್ಕೆ ಅಂತ. ಗಿರೀಶ್ ಲಿಂಗಣ್ಣ ಅವರೇ, ಒಂದು ತಾವಾಗಲೇ ಹೇಳಿದ್ರಿ, ಒಂದು ಗೋಲ್ಡನ್ ಅಪಾರ್ಚುನಿಟಿನ ನಾವು ಮಿಸ್ ಮಾಡ್ಕೊಂಡ್ವೇನೋ ಅನ್ನುವಂತಹ ಒಂದು ಆತಂಕ ನಮ್ಮನ್ನ ಕಾಡ್ತಾ ಇದೆ ಅಂತ. ಸೊ ಆ ಪಾಕಿಸ್ತಾನದ ರಕ್ಷಣಾ ಸಚಿವರು, ಅಲ್ಲಿನ ಸೇನೆಯ ಮುಖ್ಯಸ್ಥರು ಎಲ್ಲರೂ ಕೂಡ ಹೇಳಿದ್ದು ಇದನ್ನೀಗ ನಿಲ್ಸೋದಕ್ಕಾಗಲ್ಲ, ಯುದ್ಧ ಆಗ್ತಾ ಇದೆ, ಅದು ಎಲ್ಲಿವರೆಗೂ ಹೋಗುತ್ತೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಂಥವ್ರು ಸಡನ್ ಆಗಿ ಇಷ್ಟು ಮೆತ್ತಗಾಗೋದಕ್ಕೆ ಏನು ಕಾರಣ?
Probably the IMF loan ತಗೋಬೇಕಾಗಿತ್ತು, ಅದೇ ಮೇನ್.
ಓ, ಅದೇ ಮೇನ್ ರೀಸನ್.
ಅಮೆರಿಕದ ಒತ್ತಡ ಜಾಸ್ತಿ ಇತ್ತು.
ಹ್ಮ್
ಸೊ ಆ ಒಂದು ಒತ್ತಡಕ್ಕೆ ಮಣಿದು ಅವ್ರು ತಗೊಂಡಿದ್ದಾರೆ.
ಹ್ಮ್
ಬಟ್ ಈಗ ಚೈನಾ ನೋಡಿ, ಈ ಸೀಸ್ ಫೈರ್ ಉಲ್ಲಂಘನೆ ಆದಮೇಲೂ ಹೌದಾ ಇದು ತಪ್ಪಾಯಿತು ಅಂತ ಮತ್ತೆ ಒಂದು ಹೇಳಿಕೆ ಕೊಡ್ತಾನೆ, ನಾವು ಪಾಕಿಸ್ತಾನದ ಜೊತೆ ನಿಂತ್ಕೊಳ್ಳೇಬೇಕು ಅಂತ.
ಹ್ಮ್
ಸೊ ಈ ಥರ ನಡೀತಾ ಇರೋ ಒಂದು ಸಿಚುಯೇಷನಲ್ಲಿ ನಾವು ಎಷ್ಟರ ಮಟ್ಟಿಗೆ ನಾವು ಇದನ್ನೆಲ್ಲ ಅನಲೈಸ್ ಮಾಡಿ ಈ ಡಿಸಿಷನ್ ತೊಗೊಂಡಿದ್ದೀವಿ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ.
ಹ್ಮ್
ಪ್ರಾಬಬ್ಲಿ ಇನ್ನೇನಾರು ನನಗೆ ಗೊತ್ತಿಲ್ಲದೆ ಇರೋ ಅಂಥ ಇನ್ನೇನಾರು ಇರ್ಬೋದೇನೋ ಗೊತ್ತಿಲ್ಲ ನನಗೆ.
ಏನಾದ್ರು ಸ್ಟ್ರಾಟರ್ಜಿಗಳು ಇರಬಹುದಾ? ಹ್ಮ್
ಬಟ್ ನಿನ್ನೆ ನಡೆದಿದ್ದಂಥ all of a sudden stoppage, ನಾವು when we were in so upper hand, ಅವರನ್ನು ನೆಗೋಷಿಯೇಷನ್ ಟೇಬಲಿಗೆ ನಾವೇ ಕರೆದು ಮಾತಾಡೋ ಅಂಥ ಸ್ಥಿತಿಲಿದ್ದಾಗ ಟ್ರಂಪ್ ಯಾಕೆ ಬೇಕಿತ್ತು, ಟ್ರಂಪ್ ಮಧ್ಯಸ್ಥಿಕೆ ಯಾಕೆ ಬೇಕಾಯಿತು, ಟ್ರಂಪ್ದು ಫಸ್ಟ್ ಸ್ಟೇಟ್ಮೆಂಟ್ ಆದಮೇಲೆ ನಾವ್ಯಾಕೆ ಇದು ಮಾಡಬೇಕಾಯಿತು?
ಹೌದು. ಹ್ಮ್
We told we don't want any middle man to stop us, we will do ourselves ಅನ್ನೋ ಮಟ್ಟದಲ್ಲಿ ಇವ್ರ ಮಾತನ್ನ ಯಾಕೆ ಕೇಳಬೇಕಾಗಿತ್ತು?
ಹ್ಮ್
ಇದೆಲ್ಲ ಭಾಳ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಕಾಶ್ಮೀರ್ ಜನತೆಗೆ ನಿಜವಾಗ್ಲೂ ಈ ಸೀಸ್ ಫೈಯರಿಂದ ನಾವೊಂದು ಮುಕ್ತಿ ಕೊಟ್ವಾ, ಪೀಸ್ಫುಲ್ ಲೈಫ್ ನಡ್ಸೋಕ್ಕೆ ಜೀವನ ಕೊಟ್ವಾ ಗೊತ್ತಿಲ್ಲ. ಸತ್ತೋಗಿದ್ದಂಥ 26 ಜನ ಮತ್ತು 22 ಜನ ಸಿವಿಲಿಯನ್ಸ್ಗಳಿಗೆ ಏನಾರು ಒಂದು ಅದರಿಂದ ದಟ್ಟ ಸಂದೇಶ ಕೊಟ್ವಾ ಗೊತ್ತಿಲ್ಲ. ಇಷ್ಟೆಲ್ಲ ನೋಡಿದ್ರೆ ಆ ಟೆರರಿಸ್ಟ್ ಕ್ಯಾಂಪ್ಗಳನ್ನ ಹೊಡೆದ್ವಿ, ಆ ಟೆರರಿಸ್ಟ್ಗಳನ್ನ ಆ ಕಾಫಿನ ಎತ್ಕೊಂಡು ಹೋಗ್ತಿದ್ದೆ ಸೈನಿಕರು, ಅರ್ಧ ಜನ ದೊಡ್ಡ ದೊಡ್ಡ ಟೆರರಿಸ್ಟ್ಗಳನ್ನ ಆ ಕಾಫಿನ ಎತ್ಕೊಂಡು ಹೋಗ್ತಿದ್ದೆ ಸೈನಿಕರು. ಸೊ ಟೆರರಿಸ್ಟು ಸೈನಿಕರಿಗೆ ಹೇಳ್ತಾರೆ, ಸೈನಿಕರು ಇವ್ರಿಗೆ ಹೇಳ್ತಾರೆ ಅಂಥ ಒಂದು ಪರಿಸ್ಥಿತಿ. ಸದ್ಯ ಅಮೇರಿಕಾದವ್ರು ಬರೀ ಆಸಿಮ್ ಮುನೀರ್ಗೆ ನಿಲ್ಲಿಸಿದ್ದಾರೆ ಹೊತ್ತು ಹಫೀಜ್ ಸೈಯದ್ ಹತ್ರನೂ ಮಾತಾಡಿದೆ, ಇವನ ಹತ್ರ ಮಾತಾಡಿದೆ ಅಂತ ಹೇಳಿಲ್ಲ. ನಮ್ಗೆ ಅದೊಂದೇ ಪುಣ್ಯ ನಿಲ್ಸೋಕ್ಕೆ.
ಹ್ಮ್ ಹ್ಮ್
ಸೊ ನನಗಂತೂ ಇದು ಆಯ್ತು, it looks something very vicious ಆಗಿ ಕಾಣುತ್ತೆ ನನಗೆ ಈ ಸೀಸ್ ಫೈರ್ ಅಂತ. ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳ್ತಿದ್ದೀನಿ, ಪ್ರಾಬಬ್ಲಿ ದೇಶದ ಒಪಿನಿಯನ್ ಬೇರೆ ಇರ್ಬೋದು.
ಸೊ ಕರೆಕ್ಟ್. ಅಲ್ಲ, ನಾಳೆ ನಡೆಯುವಂತಹ ಪಾಕಿಸ್ತಾನ DGMO ಭಾರತದ DGMO ನಡುವೆ ನಡೆಯುವಂತಹ ಮೀಟಿಂಗ್ ಏನಿದೆ ಅಲ್ಲ, ಅದು ಬಹಳ ಕ್ರೂಷಿಯಲ್ ಆಗ್ಬೋದೇನೋ.
ಅಲ್ಲ, ಆ ಮೀಟಿಂಗಿಗೆ ಎಷ್ಟು ಸ್ಯಾಂಕ್ಟಿಟಿ ಇರುತ್ತೆ ಅಂತ ನನಗಂತೂ ತಿಳಿಸಿಲ್ಲ. ಈಗ ಇವರು ಟ್ರಂಪ್ ಹೇಳಿ ಸೀಸ್ ಫೈರ್ ಆದಮೇಲೆ ಅವರು ತೆಗೆದು ನಮ್ಮ ಮೇಲೆ ಡ್ರೋನ್ ಆಡಿಸ್ತಾರೆ, ತೆಗೆದು 100 ಕಡೆ ಜಾಗದಲ್ಲಿ ಹೊಡೆಯೋಕ್ಕೆ ನಾವು ಪ್ರಯತ್ನ ಪಡ್ತಾರೆ ಅಂದರೆ ಅವ್ರು ಎಷ್ಟರ ಮಟ್ಟಿಗೆ DGM ಇವರಿಬ್ಬರು ಮಾತಾಡೋದನ್ನು ಅವರು ಮಾನ್ಯತೆ ಕೊಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ.
ಓಕೆ. ಹ್ಮ್
I really don't know what is that they are going to
hmm S S
give this. ಆ ಸ್ಯಾಂಕ್ಟಿಟಿ ಎಷ್ಟಿರುತ್ತೆ, ಇವ್ರು ಮಾತಾಡಿ ಇವರು ತಗೊಂಡೋಗೋ ಇದಕ್ಕೆ ಅವ್ರು ನಿಜವಾಗ್ಲೂ ನಿಲ್ಲಿಸ್ಬಿಡ್ತಾರ?
ಅಂದ್ರೆ ಈ ಕದನ ವಿರಾಮ ಬಹುತೇಕರಿಗೆ ಸಮಾಧಾನ ಅಂತೂ ಕೊಟ್ಟಿಲ್ಲ. ಯಾಕಂತಂದ್ರೆ ಭಾರತ ಈಗಾಗಲೇ ಅಪ್ಪರ್ ಹ್ಯಾಂಡ್ನಲ್ಲಿತ್ತು, ಈಗಾಗಲೇ ರಾಜತಾಂತ್ರಿಕವಾಗಿ ಅವ್ರಿಗೆ ಪೆಟ್ಟು ಕೊಟ್ಟಿದ್ದೀವಿ, ಸೇನಾ ಕಾರ್ಯಾಚರಣೆಯಲ್ಲೂ ಕೂಡ ನಾವು ಮುಂದಿದ್ವಿ.
ಸಿ, ಏನು ನಾವು ಹೋಗಿದ್ದ ಉದ್ದೇಶ ಏನಿತ್ತು,
ಇಂಥ ಸಂದರ್ಭದಲ್ಲಿ ಈ ಕದನ ವಿರಾಮ ಬೇಕಿತ್ತ ಅಂತ ಬರ್ತೀನಿ ಸರ್ ಮತ್ತಷ್ಟು.
ನಮ್ಮ ಉದ್ದೇಶ ಏನಿತ್ತು, ನಾವು ಅದನ್ನು ತಗೊಂಡ್ವಾ? ಅವ್ರು ಟೆರರ್ಸ್ನ ಏನಾರು ಹೋಗಲಿ, ಎಕ್ಸ್ಚೇಂಜ್ ಆಫ್ ಟೆರರಿಸ್ಟ್ ಆಯಿತಾ? ಇಲ್ಲ. ನಾವು ಡಿಕ್ಟೇಟ್ ಮಾಡಿದ್ವಾ?
ನಿಜ. ಇದ್ರ ಜೊತೆಗೆ ಅಲ್ಲಿ 26 ಜನನ್ನ ಕೊಂದ್ರಲ್ಲ, ಆ 6-7 ಜನ ಟೆರರಿಸ್ಟ್ಗಳು, ಅವ್ರೇನಾದ್ರು ಅವ್ರು ನಮ್ಮ ಕೈಗೆ ಸಿಗ್ಲಿಲ್ವಲ್ಲ, ಅದು ಕೂಡ ಪ್ರಶ್ನೆನೇ ಸರ್.
ಇಲ್ಲ. ಅವ್ರನ್ನ ಯಾರೋ ಹಿಡಿದ್ವಾ? ಅವರೂ ಸಿಕ್ಕಲಿಲ್ಲ. ಅಲ್ಲಿದ್ದಿದ್ದಂಥ ದೊಡ್ಡ ದೊಡ್ಡ ಟೆರರಿಸ್ಟು ಯಾರನ್ನೂ ನಾವು ಕರ್ಕೊಂಬಂದಿಲ್ಲ. ಫಸ್ಟ್ ಟೈರ್ ಟೆರರಿಸ್ಟ್ ಚೆನ್ನಾಗೇ ಇದ್ದಾರೆ. ಅಲ್ಲಿದ್ದಿದ್ದ ಅಟ್ಲೀಸ್ಟ್ ಆಸಿಫ್ ಮುನೀರ್ ಕಲ್ಗಿಳ್ಸಿದ್ರ ಅದು ಮಾಡಲಿಲ್ಲ. ಏನೂ ಆಗಲಿಲ್ಲ ಇದರಿಂದ. ಇದೇನಾಯಿತು ಅಂದರೆ ಅವ್ರು ಅವ್ರು ಹೊಗಳ್ಕೊಳ್ಳಂಗಾಯಿತು, ನಾವು ನಾವು ಹೊಗಳ್ಕೊಳ್ಳಂಗಾಯಿತು.
Yes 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 Ravi Joshi sir, ನಿಮ್ಮಿಂದ ಆ ಪ್ರಶ್ನೆಗೆ ಉತ್ತರ ಪಡಿತೀನಿ ಸರ್. ಏನ್ ಪಡ್ಕೊಂಡ್ವಿ ಈ ಒಂದು ಸೀಸ್ ಫೈರ್ ಇಂದ ಅಂತ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.